ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಹಾವೇರಿಯ ಪ್ರತಿನಿಧಿ ರಮೇಶ್ ಬಿ ಎಚ್. ಈಗ ತಂದಿರುವಂತಹ ಸುದ್ದಿ ಯಾವುದು ಅಂತಂದ್ರೆ, ಸೇಡು ಅನ್ನುವಂಥದ್ದು ಹೇಗಿರುತ್ತೆ, ದ್ವೇಷ ಅನ್ನುವಂಥದ್ದು ಹೇಗಿರುತ್ತೆ ಅನ್ನುವುದಕ್ಕೆ ಇಲ್ಲೊಂದು ತಾಜಾ ಉದಾಹರಣೆ. ನಿಜವಾಗಿಯೂ ಕೂಡ ಮನೆ ಬೆಳಗಲಿಕ್ಕೆ ಹೆಣ್ಣು ಕೊಟ್ಟ ಮಾವನ ಒಂದು ಮನೆಯನ್ನ ಅಥವಾ ಮಾವನ ಮೇಲೆ ಎಷ್ಟೊಂದು ಪ್ರೀತಿ ಇರಬೇಕಾಗಿತ್ತು ಅಳಿಯನಿಗೆ. ಆದ್ರೆ ಆ ಒಂದು ಅಳಿಯ ಈಗ ಮಾವನ ಹೊಟ್ಟೆಯ ಮೇಲೆ ಹೊಡೆದಿರುವಂಥದ್ದು. ಹೌದು, ಈಗ ಕಳೆದ ಹತ್ತು ವರ್ಷಗಳ ಹಿಂದೆ ಸೊರಬ ತಾಲೂಕಿನಲ್ಲಿರುವಂತಹ ಒಂದು ಸೊರಬ ಒಂದು ಪಟ್ಟಣಕ್ಕೆ ಮದುವೆ ಮಾಡಿ ಕೊಟ್ಟಿರ್ತಕ್ಕಂತಹ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಒಂದು ಬಸಾಪುರ ಗ್ರಾಮದಲ್ಲಿರುವಂತಹ ದೇವೇಂದ್ರಪ್ಪ ಎಂಬ ಒಂದು ರೈತನ ಅಡಿಕೆ ತೋಟ ಸಂಪೂರ್ಣವಾಗಿ ಈಗಾಗಲೇ ಹಾಳಾಗಿದೆ. ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಅವರ ಒಂದು ಅಳಿಯ ಆಗಿರ್ತಕ್ಕಂಥ ಬಸವರಾಜ್ ಎಂಬಾತ. ಹೌದು, ಹತ್ತು ವರ್ಷಗಳ ಹಿಂದೆ ಮದುವೆ ಮಾಡಿಕೊಟ್ಟಿದ್ದರು ತನ್ನ ಮಗಳನ್ನ ಚೆನ್ನಾಗಿರ್ಲಿ ಸುಖವಾಗಿರ್ಲಿ ಅನ್ನುವಂಥದ್ದು. ಆದ್ರೆ ಇದೇ ಬಸವರಾಜ ಕುಡಿತದ ಚಟಕ್ಕೆ ಬಲಿಯಾಗಿದ್ದ, ದಾಸನಾಗಿದ್ದ. ಹೀಗಾಗಿ ಪ್ರತಿನಿತ್ಯವೂ ಜಗಳ ಆಗ್ತಾ ಇತ್ತು ಮನೆಯಲ್ಲಿ. ಜೊತೆಗೆ ಅನೇಕ ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನ ತನ್ನ ಹೆಂಡತಿಗೆ ಕೊಡ್ತಾ ಇದ್ದ. ಹೀಗಾಗಿ ಅನೇಕ ಬಾರಿ ರಾಜಿ ಪಂಚಾಯಿತಿ ಆದ್ರೂ ಕೂಡ ಈ ಒಂದು ಬಸವರಾಜ್ ಸುಧಾರಿಸಲಿಲ್ಲ. ಆದ್ರೆ ಕಳೆದ ಒಂದು ಕೆಲವು ತಿಂಗಳ ಹಿಂದೆ ಮತ್ತೆ ಕುಡಿದು ಬಂದು ತನ್ನ ಒಂದು ಹೆಂಡತಿ ಜೊತೆ ಜಗಳವಾಡದ ಹಿನ್ನೆಲೆಯಲ್ಲಿ ದೇವೇಂದ್ರಪ್ಪ ತನ್ನ ಮಗಳನ್ನ ಕರೆದುಕೊಂಡು ಒಂದು ಬಸಾಪುರ ಗ್ರಾಮಕ್ಕೆ ಬಂದಿರ್ತಾನೆ. ಆದ್ರೆ ಇದನ್ನ ಸಹಿಸದ ಆ ಏನು ಅಳಿಯಾಗಿರ್ತಕ್ಕಂಥ ಬಸವರಾಜ್ ಎಂಬಾತ ನನ್ನ ಹೆಂಡತಿಯನ್ನ ಕಳಿಸಿಕೊಡುವ ಒಂದು ಅವರ ಮಾವನಾಗಿರ್ತಕ್ಕಂಥ ದೇವೇಂದ್ರಪ್ಪನ ಜೊತೆಗೆ ಜಗಳ ಮಾಡ್ತಾರೆ. ಆದ್ರೆ ಕಳಿಸಿಕೊಡದ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿ ಬಂದು ಅಡಿಕೆ ತೋಟ ಸುಮಾರು ಒಂದೂವರೆಯಿಂದ ಎರಡು ಎಕರೆಯಲ್ಲಿ ಬೆಳೆದಿರತಕ್ಕಂಥ ಅಡಿಕೆ ತೋ ಗಿಡಗಳನ್ನ ಈಗಾಗಲೇ ಒಂದು ನೂರ ಆರು ಅಡಿಕೆ ಗಿಡಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿ ಈಗಾಗಲೇ ಪರಾರಿಯಾಗಿದ್ದಾನೆ. ಸೊ ಹೀಗಾಗಿ ಮಾವನ ಮೇಲಿನ ಸಿಟ್ಟನ್ನ, ಹೆಂಡತಿ ಮೇಲಿನ ಸಿಟ್ಟನ್ನ ಏನು ಮುಂದೆ ಬೆಳೆ ಕೊಡೋ ಆ ಒಂದು ರೈತನ ಒಂದು ಜೀವನವನ್ನ ಹಸನಾಗಿ ಮಾಡುವಂತಹ ಅಡಿಕೆ ಗಿಡಗಳನ್ನ ನಾಶ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ?
ಏನು ಹೇಳ್ರಿ, ಮಗಳು ಅಲ್ಲಿ ಗಂಡನ ಮನ್ಯಾಗಿದ್ದಾಗ ಸಾಲ ಸಂಬಂಧ ಕೊಡ್ತಾ ಅವ ಮಾಡ್ಕೊಂಡಿದ್ದ. ಸಂಘದ್ದವು ಬಂಗದ್ದವು ಎಲ್ಲವೂ ಸಾಲ ತೆಗೆಸ್ಕೊಂಡಿದ್ದ. ಮತ್ತು ದುಡ್ಯಾಕ ಈಕೆ ನಾನು ತವ್ರ ಮನೆ ಕರ್ಕೊಂಬಂದೆ ಈಕಿನ ಕಿರುಕುಳ ಕೊಡೋದಕ್ಕೆ. ಹಾಗಾಗಿ ಅಲ್ಲಿ ತವ್ರ ಮನೆ ಕರ್ಕೊಂಬಂದ ಕೂಡ್ಲೇನ ಅವನು ಸ್ವಲ್ಪ ಬರೋದು ಕಮ್ಮಿ ಮಾಡಿದ. ಮತ್ತು ಸಂಘದವರು ಇಲ್ಲಿಗೆ ಬರಾಕುಂತ್ರು. ಆ ಸಂಘದವು ಸಾಲ ಕಟ್ಕೊಂತ ಹೊಂಟೆ ನಾನು. ಬಂದು ಇವೆಲ್ಲ ಬಂದು ಗಿಡಗಳ್ನ ನಾಶ ಮಾಡಿ ಭಾನುವಾರ ರಾತ್ರಿನಾಗ ಹೋಗ್ಯಾನ.
ಎಷ್ಟು ಕಿಮ್ಮತ್ತಿಂದ ಇದ್ವು ಆಚಾರ್ಯ ಇವು?
ಒಂದು ಎರಡೂವರೆಯಿಂದ ಹಿಡ್ದು ಮೂರು ಲಕ್ಷ ರೂಪಾಯಿ ಕಿಮ್ಮತ್ತಿತ್ತು ರೀ.
ಹ್ಞೂ ಹ್ಞೂ
ಈಗ ಬಂದು ಅವರು ಸಂಘದವ್ರು ದೊಡ್ಡ ಟಾರ್ಚರ್ ಕೊಡಾಕುಂತಾರೆ,
ಹ್ಞೂ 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 ಸಾಲ ಕಟ್ಟಿರಿ ಅಂತ.
ಸಾಲ ಕಟ್ಟಿರಿ ಅಂತ ಹೇಳಿ.
ಮಗಳನ್ನ ಕಳಿಸ್ಲಾರ್ದಕ್ಕೆ ಈಗ ಆಗಿದೆ.
ಹೌದು ರೀ, ಮಗಳ ಕಳಿಸಿಲ್ಲ ಅನ್ನೋ ಸಿಟ್ಟಿಗೆ ಇಷ್ಟೆಲ್ಲ ಕೆಲಸ ಮಾಡ್ಯಾನ ರೀ ಅವ.
ಒಂದು ಗಾದೆ ಮಾತು ಬರುತ್ತೆ, ಆ, ಏನು ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ ಅಳಿಯ ಮನೆ ತೊಳಿಯ ಎನ್ನುವಂಥದ್ದು. ಸೊ ಈಗಾಗಲೇ ಈ ಒಂದು ಗಾದೆ ಮಾತನ್ನ ನಿಜಕ್ಕೂ ಕೂಡ ಬಸವರಾಜ ದೇವೇಂದ್ರಪ್ಪ ಅನ್ನೋರಿಗೆ ನಿಜವಾಗಿ ರುಜುವಾತು ಮಾಡಿದ್ನಾ ಅನ್ನುವಂಥದ್ದು ಕೂಡ ಈಗಾಗಲೇ ಕಂಡು ಬಂದಿರುವಂಥದ್ದು. ಈ ಸಂಬಂಧವಾಗಿ ಆಡೂರು ಪೊಲೀಸ್ ಠಾಣೆಯಲ್ಲಿ ಬಸವರಾಜನ ಮೇಲೆ ದೂರು ದಾಖಲಾಗಿರುವಂಥದ್ದು. ಸ್ವತಃ ದೇವೇಂದ್ರಪ್ಪರು ಕೂಡ ಈಗಾಗಲೇ ಆ, ನನ್ನ ಅಳಿಯ ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾನೆ ಅನ್ನುವಂಥದ್ದನ್ನ ದೂರನ್ನ ದಾಖಲು ಮಾಡಿದ್ದಾರೆ. ಹೀಗಾಗಿ ಆರೋಪಿಯಾಗಿರ್ತಕ್ಕಂಥ ಬಸವರಾಜನ ಒಂದು ಆ, ಬಂಧನಕ್ಕೆ ಆಡೂರು ಪೊಲೀಸರು ಕೂಡ ಈಗಾಗಲೇ ಬಲೆ ಬೀಸಿರುವಂಥದ್ದು. ಜೊತೆಗೆ ಎಲ್ಲೇ ಇದ್ರೂ ಕೂಡ ಕರೆದುಕೊಂಡು ಬಂದು ಆತನಿಗೆ ತಕ್ಕ ಶಾಸ್ತಿಯಾಗಿರ್ತಕ್ಕಂಥದ್ದು ಶಿಕ್ಷೆಯನ್ನು ನಾವು ಕೊಡ್ತೇವೆ ಅನ್ನುವಂಥದ್ದನ್ನ ಭರವಸೆಯನ್ನ ಆಡೂರು ಪೊಲೀಸರು ದೇವೇಂದ್ರಪ್ಪನಿಗೆ ಆ, ಈಗಾಗಲೇ ನೀಡಿರುವಂಥದ್ದು. ನಿಜಕ್ಕೂ ಕೂಡ ಇದು ಯಾರೋ ಮಾಡಿದ ತಪ್ಪಿಗೆ ಈ ರೀತಿಯಾಗಿರ್ತಕ್ಕಂಥ ಶಿಕ್ಷೆ ಕೊಟ್ಟಿದ್ದು ನಿಜಕ್ಕೂ ಕೂಡ ಒಂದು ಆ, ನೋವಿನ ಸಂಗತಿ ಅನ್ನುವಂಥದ್ದು. ಹಾವೇರಿಂದ Ramesh B H, news eighteen Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.